Hi friends, welcome to my channel. Friends, ನವಿಲು ನಮ್ಮ ಭಾರತದ ರಾಷ್ಟ್ರ ಪಕ್ಷಿ. ನವಿಲು ಒಂದು ನೋಡಲಿಕ್ಕೇ ಸುಂದರವಾದಂಥ ಪಕ್ಷಿ. ಅದು ಕೂಡ ಅದರ ವರ್ಣರಂಜಿತವಾದ ಗರಿಗಳಿಂದ ಅದು ಎಲ್ಲರನ್ನು ಆಕರ್ಷಣೆ ಮಾಡುವಂಥದ್ದು. ನವಿಲು ಎನ್ನುವ ಪಕ್ಷಿ ಭಾರತದ, ಮುಖ್ಯವಾಗಿ ಇದು ಭಾರತದ ಉಪಖಂಡಗಳಲ್ಲಿ ಇರುವಂಥ ಪಕ್ಷಿ. ಭಾರತ ಮತ್ತು ಶ್ರೀಲಂಕಾದಲ್ಲಿ ಹೆಚ್ಚಾಗಿ ನಾವು ನವಿಲುಗಳನ್ನು ನೋಡಲಿಕ್ಕೆ ಸಾಧ್ಯವಾಗುವಂಥದ್ದು. ಗಂಡು ನವಿಲುಗಳು ಈ ಥರ ಗರಿಗಳಿಂದ ಹೆಣ್ಣು ನವಿಲನ್ನು ಆಕರ್ಷಣೆಗೊಳಿಸ್ತದೆ. ಹೆಣ್ಣು ನವಿಲು ಏನಾದರೂ ಅದರ ಹತ್ತಿರ ಇದ್ದರೆ ಈ ಥರ ಗರಿಯನ್ನು ಬಿಚ್ಚಿ ಅದು ನಲಿಯುವಂಥದ್ದು. ಗಂಡು ನವಿಲಿಗೆ ಮಾತ್ರ ಈ ಥರ ಗರಿಗಳು ಇರುವಂಥದ್ದು. ಆದರೆ ಹೆಣ್ಣು ನವಿಲಿಗೆ ಈ ಥರ ಗರಿಗಳು ಇರುವುದಿಲ್ಲ. ಮತ್ತು ಅದರ ಕಲರ್ ಕೂಡ ಸ್ವಲ್ಪ ಚೇಂಜ್ ಇರ್ತದೆ ಹೆಣ್ಣು ನವಿಲು. ಇವಾಗ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೇನೆ ಹೆಣ್ಣು ನವಿಲು ಹೇಗಿರ್ತದೆ ಅಂತ ಹೇಳಿ. ನವಿಲಿನ ವಾಸಸ್ಥಳ ಯಾವುದೆಂದರೆ ಕಾಡುಗಳಲ್ಲಿ, ಸಣ್ಣ ಬೆಟ್ಟಗಳಲ್ಲಿ ಮತ್ತು ನೀರು ಹೆಚ್ಚಿರುವಂಥ ಪೊದೆ ಸಸ್ಯದ ಕಡೆಗಳಲ್ಲಿ ಈ ನವಿಲುಗಳು ವಾಸವನ್ನು ಮಾಡ್ತದೆ. ಅಷ್ಟೇ ಅಲ್ಲ, ಕೃಷಿ ಭೂಮಿಯಲ್ಲಿ ಜಾಸ್ತಿ ಇರ್ತದೆ ನೋಡಿ, ಅಲ್ಲಿ ಈ ನವಿಲುಗಳು ಹೆಚ್ಚಾಗಿರ್ತದೆ. ಯಾಕೆಂದರೆ ಅಲ್ಲಿ ದವಸ ಧಾನ್ಯಗಳು ಬಿದ್ದಿರ್ತದೆ, ಅದನ್ನು ಈ ನವಿಲುಗಳು ತಿಂದು ಬದುಕುವಂಥದ್ದು. ಮತ್ತು ತರಕಾರಿಗಳನ್ನು ಕೂಡ ತಿಂತದೆ, ಮತ್ತು ಹಾವುಗಳನ್ನು ಕೂಡ ಹಿಡಿತದೆ. ಹಾಗಾಗಿ ನವಿಲು ಬಂದ ಕಡೆಗಳಲ್ಲಿ ಹೆಚ್ಚಾಗಿ ಹಾವುಗಳ ಸಂತತಿ ಇರುವುದಿಲ್ಲ, ಹಾವುಗಳನ್ನು ಇದು ತಿಂದಾಗ್ತದೆ. ಹಾವುಗಳು ಈ ನವಿಲನ್ನು ನೋಡಿದರೆ ಹೆದರಿ ಓಡಿ ಹೋಗ್ತದೆ. ಗಂಡು ನವಿಲಿನಲ್ಲಿ ಹೀಗೆ ಉದ್ದವಾದ ರೆಕ್ಕೆಗಳಿರ್ತದೆ ಮತ್ತು ಅದು ತುಂಬ ನೋಡಲಿಕ್ಕೆ ಕೂಡ ಸುಂದರವಾಗಿರ್ತದೆ ಗಂಡು ನವಿಲುಗಳು. ಇವುಗಳು ತಮ್ಮ ಗರಿಗಳನ್ನು ಅರಳಿಸಿ ಹೆಣ್ಣು ನವಿಲನ್ನು ಆಕರ್ಷಿಸಿಕೊಳ್ತದೆ. ಹೆಣ್ಣು ನವಿಲು ಗಂಡು ನವಿಲಿಗಿಂತ ತುಂಬ ಚಿಕ್ಕದಾಗಿರ್ತದೆ. ಹೆಣ್ಣು ನವಿಲಿಗೆ ಗರಿಗಳು ಇರುವುದಿಲ್ಲ. ಮತ್ತು ಇಲ್ಲಿ ನೋಡ್ಬೋದು ನಿಮಗೆ ಕಲರ್ ಚೇಂಜಸ್ ಇರುವಂಥದ್ದು. ಈ ಗಂಡು ನವಿಲು ಉಂಟಲ್ವ, ಬ್ಲೂ ಕಲರಲ್ಲಿ ಇರುವಂಥದ್ದು. ಹೆಣ್ಣು ನವಿಲು ಸ್ವಲ್ಪ ಗ್ರೀನ್ ಕಲರಲ್ಲಿ ಅದರ ಕತ್ತಿರುವಂಥದ್ದು. ಹೆಣ್ಣು ನವಿಲು ಬೂದು ಕಂದು ಬಣ್ಣದಲ್ಲಿರುವಂಥದ್ದು. ನಮ್ಮ ಮನೆಗೂ ಕೂಡ ತುಂಬ ನವಿಲುಗಳು ಬರ್ತದೆ. ಆವಾಗ ನಾನು ಈ ವಿಡಿಯೋವನ್ನು ಶೂಟ್ ಮಾಡಿಟ್ಟುಕೊಂಡಿರುವಂಥದ್ದು. ನೋಡಿ, ಈ ಥರ ಗರಿಯನ್ನು ಬಿಚ್ಚಿಕೊಂಡು ಅದಕ್ಕೆ ತುಂಬ ಖುಷಿಯಾದಾಗ ಈ ಥರ ಗರಿ ಬಿಚ್ಚಿಕೊಂಡು ನಲಿಯುವಂಥದ್ದು. ಆವಾಗ ತುಂಬ ಹೆಣ್ಣು ನವಿಲುಗಳು ಅದರ ಹತ್ತಿರ ಬರ್ತದೆ. ಇದರಿಂದ ಅದರ ಸಂತಾನೋತ್ಪತ್ತಿಯು ಕೂಡ ಆಗ್ತದೆ. ಇದು ನೋಡಿ, ನಮ್ಮ ಮನೆಗೆ ನವಿಲು ಬರುವಂಥದ್ದು. ಫಸ್ಟಿಗೆಲ್ಲ ನನ್ನನ್ನು ನೋಡಿದಾಗ ಹೆದ್ರಿ ಓಡಿ ಹೋಗ್ತಿತ್ತು, ಹಾರ್ತಾಯಿತ್ತು. ಆದರೆ ಇವಾಗ ಅದು ಸ್ವಲ್ಪ ಗುರ್ತಾಗಿ ಉಂಟಲ್ವ, ನಮಗೆ ಕೈಗೆ ಹಿಡಿಲಿಕ್ಕೆ ಸಿಗ್ತದೆ ಕೋಳಿಯ ಥರ. ನೋಡಿ ಎಷ್ಟು ಚೆನ್ನಾಗಿ ಮನೆಯ ಸುತ್ತಮುತ್ತಲ ಹೋಗ್ತಾ ಉಂಟಂತ ಹೇಳಿ. ನಾನು ಅದಕ್ಕೆ ಪ್ರತಿದಿನ ಅನ್ನವನ್ನು ಹಾಕ್ತೇನೆ. ಆಚೆ ಈಚೆ ಹೋಗುವಾಗ ಅದು ನಮ್ಮ ಕೈಗೇನೆ ಹಿಡಿಲಿಕ್ಕೆ ಸಿಗ್ತದೆ. ಮತ್ತು ಇವಾಗ ನೋಡಿ ಎಲ್ಲ ಹೆದ್ರಿ ಹೋಗುವುದಿಲ್ಲ. ಅನ್ನ ಎಲ್ಲ ಹಾಕಿ ಅದಕ್ಕೆ ಸ್ವಲ್ಪ ಗುರ್ತಾಗಿದೆ ನಂದು ಕೂಡ. ಹಾಗಾಗಿ ಕೈಗೆ ಈ ಥರನೇ ರೆಕ್ಕೆ ಹಿಡಿಲಿಕ್ಕೆ ಸಿಗ್ತದೆ ನಮಗೆ ಕೋಳಿ ಹಾಗೆ. ತುಂಬ ಅಂದರೆ ಅದಕ್ಕೆ ಈಗ ಹೆದ್ರಿಕೆನೇ ಇಲ್ಲ, ಸರಾಗವಾಗಿ ನಡೆದುಕೊಂಡು ಹೋಗ್ತದೆ ಅಂಗಳದಲ್ಲಿ.
ಹಾಗೆಯೇ ತುಂಬ ಹೆಣ್ಣು ನವಿಲು ಕೂಡ ಇರ್ತದೆ. ಅದು ಅಷ್ಟಾಗಿ ಬರುವುದಿಲ್ಲ ಮನೆಗೆ, ಅದು ಒಟ್ಟಿಗೆ ಒಂದು ಗುಂಪಾಗಿ ಇರುವಂಥದ್ದು ಹೆಣ್ಣು ನವಿಲು. ಈ ಗಂಡು ನವಿಲು ಮಾತ್ರ ಸಪ್ರೇಟ್ ಒಂದೊಂದೇ ಇರುವಂಥದ್ದು, ಸಪ್ರೇಟಾಗಿ ಬರುವಂಥದ್ದು. ಹೆಣ್ಣು ನವಿಲು ಎಲ್ಲ ನವಿಲಿನೊಟ್ಟಿಗೆ ಒಟ್ಟಿಗೆ ಇರುವಂಥದ್ದು. ಇವಾಗ ಮಳೆ ಆದ ಕಾರಣ ಗದ್ದೆಗಳಲ್ಲಿ ನಾಟಿ ಎಲ್ಲ ಮಾಡ್ತಾ ಇಲ್ಲ. ಹಾಗಾಗಿ ಅದಕ್ಕೆ ತಿನ್ನಲಿಕ್ಕೆ ಯಾವುದೇ ರೀತಿಯಾಗಿ ಆಹಾರ ಸಿಗುವುದಿಲ್ಲ. ಇಲ್ಲದ್ರೆ ಹೆಚ್ಚಾಗಿ ಅದು ಗದ್ದೆಯಲ್ಲೇ ಇರ್ತದೆ. ಗದ್ದೆಯಲ್ಲಿ ಸಿಗುವಂಥ ದವಸ ಧಾನ್ಯಗಳನ್ನು ತಿಂತದೆ. ಅನ್ನ ಹಾಕಿದರೂ ಕೂಡ ಅದನ್ನು ಕೂಡ ತಿಂತದೆ. ನೋಡಲಿಕ್ಕೆ ತುಂಬ ಚಂದವಾಗಿರ್ತದೆ. ಅದರ ಗರಿಗಳಂತೂ ತುಂಬ ಚಂದವಾಗಿರ್ತದೆ. ಕೆಲವು ಸಲ ಅದರ ಗರಿಗಳೆಲ್ಲ ಬಿದ್ದಿರ್ತದೆ. ನಮ್ಮ ಕಡೆ ಹಳ್ಳಿ ಸೈಡ್ ಆದ್ದರಿಂದ ತುಂಬ ನವಿಲುಗಳು ಬರ್ತದೆ. ಅದೇ ರೀತಿಯಾಗಿ ಯಾವುದೇ ತರಕಾರಿಯನ್ನು ಕೂಡ ಉಳಿಸುವುದಿಲ್ಲ, ಎಲ್ಲವನ್ನು ತಿಂದು ಮುಗಿಸಿಬಿಡ್ತದೆ. ಮಾತ್ರ ನವಿಲನ್ನು ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಅದರ ಗರಿಗಳು, ಆಕರ್ಷಕವಾದಂಥ ಗರಿಗಳನ್ನು ನೋಡುವುದಂದರೆ ತುಂಬ ಚಂದವಾಗಿರ್ತದೆ. ಇಲ್ಲಿ ನೋಡಿ, ಆ ಗದ್ದೆಯಲ್ಲಿ ತುಂಬ ಹೆಣ್ಣು ನವಿಲಿದೆ. ಇದು ಈ ಥರ ಒಟ್ಟೊಟ್ಟಿಗೆ ಗುಂಪು ಗುಂಪಾಗಿಯೇ ಇರುವಂಥದ್ದು. ಇಲ್ಲಿ ದವಸ ಧಾನ್ಯಗಳೆಲ್ಲ ಬಿದ್ದಿರ್ತದೆ ನೋಡಿ, ಅದನ್ನೆಲ್ಲ ಹೆಕ್ಕಿ ತಿನ್ನುವಂಥದ್ದು. ನೋಡಿ ಎಷ್ಟು ನವಿಲುಗಳಿದೆ ಅಂತೇಳಿ. ಇದು ನಮ್ಮ ಗದ್ದೆದು ನಾನು ವಿಡಿಯೋ ಮಾಡಿರುವಂಥದ್ದು. ಈ ಮಳೆಗಾಲದಲ್ಲಿ ಮಾತ್ರ ಅದಕ್ಕೆ ಗದ್ದೆಯಲ್ಲಿ ಏನು ಸಿಗುವುದಿಲ್ಲಲ್ಲ, ಹಾಗಾಗಿ ಅದು ಮನೆ ಹತ್ರ ಜಾಸ್ತಿಯಾಗಿ ಬರ್ತದೆ. ಆದರೆ ಹೆಣ್ಣು ನವಿಲುಗಳು ಕಡಿಮೆ ಬರುವಂಥದ್ದು, ಅಷ್ಟಾಗಿ ಬರುವುದಿಲ್ಲ. ಗಂಡು ನವಿಲುಗಳು ಜಾಸ್ತಿಯಾಗಿ ಮನೆ ಹತ್ರ ಬರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಆದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching.